ಬಿಹಾರದಲ್ಲಿ ನಾಳೆ ಯಾರು ಗೆಲ್ತಾರೆ? ಎನ್ ಡಿ ಎ ಒಕ್ಕೂಟ ಗೆಲ್ಲುತ್ತಾ ಅಥವಾ ಮಹಾಗಠಬಂಧನ್ ಒಕ್ಕೂಟ ಗೆಲ್ಲುತ್ತಾ? ಈ ಥರದೊಂದು ಪ್ರಶ್ನೆ ಸಹಜವಾಗಿದೆ. ನಾಳೆ ಬಿಹಾರದಲ್ಲಿ ಎಲೆಕ್ಷನ್ನ ಕೌಂಟಿಂಗ್ ನಡೀತಾ ಇದೆ. ಯಾರು ಸರ್ಕಾರ ರಚಿಸ್ತಾರೆ, ಯಾರು ಮುಖ್ಯಮಂತ್ರಿ ಆಗ್ತಾರೆ? ಈ ಬಾರಿಯ ಫಲಿತಾಂಶವನ್ನು ಎರಡು ಪ್ರಮುಖ ಅಂಶಗಳಲ್ಲಿ ಮತ್ತು ಆಯಾಮಗಳಲ್ಲಿ ನೋಡಬಹುದಾಗುತ್ತೆ. ಒಂದು, ಬಿಹಾರದ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಮತದಾನ ಆಗಿರೋದು. ಇಷ್ಟು ಮತದಾನ ಬಿಹಾರದ ಚುನಾವಣಾ ಇತಿಹಾಸದಲ್ಲಿಯೇ ಯಾವತ್ತೂ ಆಗಿರಲಿಲ್ಲ. ಹಾಗಾಗಿ ಬಹಳ ಕುತೂಹಲ ಇದೆ. ಒಬ್ಬೊಬ್ಬರದ್ದು ಒಂದೊಂದು ವಾದ ಇದೆ. ಆ್ಯಂಟಿ ಇನ್ಕಂಬೆನ್ಸಿ ಇದ್ದಾಗ, ಆಡಳಿತ ವಿರೋಧಿ ಅಲೆ ಇದ್ದಾಗ ಹೇಗಾದರೂ ಮಾಡಿ ಸರ್ಕಾರವನ್ನು ಕಿತ್ತು ಹಾಕಬೇಕು, ಕಿತ್ತು ಒಗೆಯಬೇಕು ಅಂತೇಳಿ ಜನ ರೊಚ್ಚಿಗೆದ್ದು ಬಂದು ವೋಟಿಂಗ್ ಮಾಡಿಬಿಡ್ತಾರೆ ಅಂತ ಒಂದು. ಯಾವುದೇ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಈ ಥರದೊಂದು ವೋಟಿಂಗ್ ಆದಾಗ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ, ಹೇಗಾದರೂ ಮಾಡಿ ಇವ್ರನ್ನೇ ಅಧಿಕಾರಕ್ಕೆ ತರಬೇಕು, ನಮ್ಗೆ ಇವರೇ ಬೇಕು, ಮಹಿಳಾ ಮತದಾರರಿಗೆ ಇವರು ಹತ್ತು ಸಾವಿರ ರೂಪಾಯಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ, ಆ ಥರ ಹಣ ಪಡ್ಕೊಂಡಂಥವ್ರು ಬಂದು ಓಟ್ ಹಾಕ್ಬಿಟ್ಟಿದ್ದಾರೆ. ಈ ಎರಡು ವಾದಗಳು ಇಲ್ಲಿವೆ. ಸೊ ಮತಗಟ್ಟೆ ಸಮೀಪ, ಇನ್ನೊಂದು ಮತಗಟ್ಟೆ ಸಮೀಪದ ಸಮೀಕ್ಷೆಗಳು, ಮತದಾನೋತ್ತರವಾಗಿ ಸಮೀಕ್ಷೆಗಳನ್ನು ಮಾಡಿದಾಗ ಅವರು ಒಂದು ಭವಿಷ್ಯ ನುಡಿದು ಬಿಟ್ಟಿದ್ದಾರೆ. ಬಹುತೇಕ ಸಮೀಕ್ಷೆಗಳು ಹೇಳ್ತಿರೋದು ಎನ್ ಡಿ ಎ ಇಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ. ದಾಖಲೆ ಮತದಾನ, ಸ್ವಾತಂತ್ರ್ಯ ನಂತರದ ಬಿಹಾರದಲ್ಲಿ ಅತಿ ಹೆಚ್ಚು ವೋಟಿಂಗ್ ಆಗಿರೋದು, ಅರವತ್ತಾರು ಪಾಯಿಂಟ್ ಒಂಬತ್ತು ಶೇಕಡ ಮತದಾನದ ಪ್ರಮಾಣ ಇಲ್ಲಿರೋದು. ಇದು ಹಿಂದಿನ ಚುನಾವಣೆಗಿಂತ ಸರಿಸುಮಾರು ಹತ್ತು ಪರ್ಸೆಂಟ್ ಅಧಿಕ, ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಲ್ಲ, ಟೆನ್ ಪರ್ಸೆಂಟ್ ಜಾಸ್ತಿ ವೋಟಿಂಗ್ ನಡೆದಿದೆ ಹಿಂದಿನ ಚುನಾವಣೆಗಿಂತ. ಸ್ವಾತಂತ್ರ್ಯ ನಂತರದ ಬಿಹಾರದ ಬಿಹಾರ ಹದಿನಾರು ವಿಧಾನಸಭಾ ಚುನಾವಣೆಯನ್ನು ಫೇಸ್ ಮಾಡುತ್ತೆ. ಅತಿ ಹೆಚ್ಚು ಅತಿ ಕಡಿಮೆ ಮತದಾನ ಆಗಿದ್ದಾಗ ಸರ್ಕಾರ ಬದಲಾಗಿದೆ. ಅತಿ ಹೆಚ್ಚು ಮತದಾನ ಆದಾಗಲೂ ಇಲ್ಲಿ ಗವರ್ನಮೆಂಟ್ ಚೇಂಜ್ ಆಗಿದೆ, ಅದರ ಚುಕ್ಕಾಣಿ ಹಿಡಿಯೋರು ಬದಲಾಗಿದ್ದಾರೆ. ಅತಿ ಕಡಿಮೆ ಮತದಾನ ಆಗಿದ್ದಾಗಲೂ ಕೂಡ ಸರ್ಕಾರ ಇಲ್ಲಿ ಚೇಂಜ್ ಆಗಿದೆ ಅಥವಾ ಪಕ್ಷದ ಆಳ್ವಿಕೆ ಇಲ್ಲಿ ಚೇಂಜ್ ಆಗಿದೆ ಅಂತ. ಬಿಹಾರದಲ್ಲಿ ಮೂರು ಬಾರಿ ಮಾತ್ರ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಹೆಚ್ಚಿನ ವೋಟಿಂಗ್ ಆಗಿರೋದು. ಈ ಮೂರು ಬಾರಿಯೂ ಆರ್ ಜೆ ಡಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಹಾಗಾದರೆ ಈ ಬಾರಿ ನಿತೀಶ್ ಸರ್ಕಾರ ಹೋಗಿ ಆರ್ ಜೆ ಡಿ ಸರ್ಕಾರ ಬಂದು ಬಿಡುತ್ತಾ? ಸಮೀಕ್ಷೆಗಳೇನು ಹೇಳ್ತಾ ಇವೆ? ಹದಿನೇಳು ಮತಗಟ್ಟೆ ಸಮೀಪ ಸಮೀಕ್ಷೆಗಳಲ್ಲಿ ಎನ್ ಡಿ ಎಗೆ ಅಧಿಕಾರ ಅಂತ ಹೇಳ್ತಾ ಇವೆ. ಕೇವಲ ಎರಡು ಸಮೀಕ್ಷೆಗಳು ಮಾತ್ರ ಮಹಾಮೈತ್ರಿಕೂಟದ ಪರವಾಗಿ ಹೇಳ್ತಾ ಇವೆ. ಹದಿನೇಳು ಸಮೀಕ್ಷೆಗಳು ಎನ್ ಡಿ ಎ ಸ್ಪಷ್ಟ ಬಹುಮತ ಪಡೆಯುತ್ತೆ ಅಂತ ಹೇಳ್ತಾ ಇವೆ. ಇನ್ನೂರ ನಲವತ್ತ್ಮೂರು ಸ್ಥಾನಗಳಲ್ಲಿ ಎನ್ ಡಿ ಎ ನೂರ ಐವತ್ನಾಲ್ಕು ಸ್ಥಾನ ಗೆಲ್ಲುತ್ತೆ ಅಂತ ಹೇಳಿವೆ. ಮಹಾಗಠಬಂಧನ್ ಎಂಬತ್ಮೂರು ಸ್ಥಾನಗಳಲ್ಲಿ ಜಯ ಗಳಿಸುತ್ತೆ ಅಂತ ಕೂಡ ಕೆಲ ಸಮೀಕ್ಷೆಗಳು ಹೇಳ್ತಾ ಇವೆ. ಬಿ ಜೆ ಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅಂತ ಭವಿಷ್ಯ ನೋಡುತ್ತೇವೆ. ಒಂದು ವೇಳೆ ಸಮೀಕ್ಷೆ ಪ್ರಕಾರ ಆದರೆ ನಿತೀಶ್ಗೆ ಸಿ ಎಂ ಪಟ್ಟ ಸಿಗೋದು ಬಹುತೇಕ ಈ ಏನು ಸಮೀಕ್ಷೆಗಳ ಪ್ರಕಾರವಾಗಿ ಬಂದಾಗ ಬಹುತೇಕ ಅದು ಕನ್ಫರ್ಮ್ ಆಗುತ್ತೆ, ನಿತೀಶೇ ಸಿ ಎಂ ಆಗ್ತಾರೆ ಅಂತ ಹೇಳಿ. ಅಥವಾ ಇನ್ಯಾವುದೋ ಎರಡು ಸಮೀಕ್ಷೆಗಳ ಪ್ರಕಾರ ಹೋದಾಗ ಆಗ ನಿತೀಶ್ಗೆ ಸಿ ಎಂ ಪಟ್ಟ ಸಿಗೋದು ಅನುಮಾನ ಅಂತ ಹೇಳಲಾಗಿದೆ.